ನಮಸ್ಕಾರ ವೀಕ್ಷಕರೇ, ಅಯೋಧ್ಯೆಯಲ್ಲಿ ಮಂದಿರ ಆಯ್ತು, ಜ್ಞಾನವಾಪಿಯಲ್ಲಿ ಪೂಜೆಗೆ ಅವಕಾಶ ಸಿಕ್ತು. ಒಂದರ ನಂತರ ಒಂದು ಶುಭ ಸುದ್ದಿ ಭಾರತೀಯರಿಗೆ ಸಿಗ್ತಾನೇ ಇದೆ. ಆದ್ರೆ ಇದೆಲ್ಲ ಪ್ರಾಬ್ಲಮ್ ಹೇಗೆ ಶುರುವಾಯಿತು ಅಂತ ನೋಡ್ತಾ ಹೋದಾಗ ಒಂದು ಹೆಸರು ಮುನ್ನೆಲೆಗೆ ಬರುತ್ತೆ. ಅದು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಸಮಾಜವಾದಿ ಪಕ್ಷದ ಸ್ಥಾಪಕ ಮುಲಾಯಂ ಸಿಂಗ್ ಯಾದವ್ ಅವರ ಹೆಸರು. ಇತ್ತೀಚೆಗಷ್ಟೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿಧನರಾದ ಮುಲಾಯಂ ಸಿಂಗ್ ಯಾದವ್ಗೆ ಅಯೋಧ್ಯ ಹಾಗೂ ಜ್ಞಾನವಾಪಿ ಜೊತೆಗೆ ದೊಡ್ಡ ಕನೆಕ್ಷನ್ ಇದೆ. ಯಾಕಂದ್ರೆ ಈ ಎರಡೂ ಸ್ಥಳಗಳು ಅದರ ನಿಜವಾದ ಮಾಲೀಕರಿಗೆ ಸಿಗೋದಕ್ಕೆ ವಿಳಂಬ ಆಗಿದ್ದೇ ಮುಲಾಯಂರಿಂದ. ಹಾಗಿದ್ರೆ ಅಯೋಧ್ಯೆ ವಿಚಾರದಲ್ಲಿ ಮುಲಾಯಂ ಏನೆಲ್ಲಾ ನಿಲುವು ತೆಗೆದುಕೊಂಡಿದ್ರು, ಅದರಿಂದ ರಾಮ ಭಕ್ತರಿಗೆ ಏನೆಲ್ಲಾ ತೊಂದರೆ ಆಯ್ತು, ಜ್ಞಾನವಾಪಿಯಲ್ಲಿ ಪೂಜೆ ಮಾಡೋದಕ್ಕೆ ಮುಲಾಯಂ ನಿಷೇಧ ಹೇರಿದ್ದು ಯಾಕೆ, ಈ ಎಲ್ಲಾ ನಿಲುವುಗಳಿಂದ ಅವರ ರಾಜಕೀಯಕ್ಕೆ ಆಗಿದ್ದ ಲಾಭಗಳೇನು, ಇವೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಅಲ್ಲದೆ ಅವರು ಜನರ ಪಾಲಿಗೆ ಹೀರೋನಾ ವಿಲ್ಲನ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಭಾರತೀಯರನ್ನ ಸಂತೋಷಗೊಳಿಸಿರೋ ಎರಡು ಪ್ರಮುಖ ವಿಚಾರಗಳಿಗೆ ಮುಲಾಯಂ ಸಿಂಗ್ ಅವರ ಲಿಂಕ್ ಇದೆ. ಮೊದಲಿಗೆ ಸದ್ಯ ಸುದ್ದಿ ಆಗ್ತಾ ಇರೋ ಜ್ಞಾನವಾಪಿ ದೇಗುಲದ ವಿಚಾರಕ್ಕೆ ಬರ್ತೀವಿ. ಜ್ಞಾನವಾಪಿಯಲ್ಲಿ ಮೊದಲು ದೇಗುಲ ಇತ್ತು. ಅಲ್ಲಿ ಪೂಜೆ ಮಾಡೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಅನ್ನೋದು ಹಿಂದೂಗಳ ದಶಕದ ಹೋರಾಟ. ಆದ್ರೆ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರ ತನಕ ಪೂಜೆ ಪುನಸ್ಕಾರ ಎಲ್ಲವೂ ನಡೀತಾ ಇತ್ತು. ಅದನ್ನ ಬಂದ್ ಮಾಡಿಸಿದ್ದು ಇದೇ ಮುಲಾಯಂ ಸಿಂಗ್ ಯಾದವ್. ಹೌದು, ಇತಿಹಾಸವನ್ನ ತಿರುಗಿ ನೋಡ್ತಾ ಹೋದ್ರೆ ವ್ಯಾಸ ಕುಟುಂಬದವರು ಸುಮಾರು ಇನ್ನೂರು ವರ್ಷಗಳಿಂದ ಅಲ್ಲಿ ಪೂಜೆ ನಡೆಸ್ತಾ ಬಂದಿರ್ತಾರೆ. ಜ್ಞಾನವಾಪಿ ದೇಗುಲದಲ್ಲಿ ನಾಲ್ಕು ನೆಲಮಾಳಿಗೆಗಳಿದ್ದು ಆ ಪೈಕಿ ಒಂದರಲ್ಲಿ ತಲತಲಾಂತರದಿಂದ ವ್ಯಾಸ ಕುಟುಂಬದವರಿಂದ ಪೂಜೆ ನಡೀತಾನೆ ಇರುತ್ತೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮುಲಾಯಂ ಸಿಂಗ್ ಯಾದವ್ ಏಕಾಏಕಿ ಆ ಜಾಗವನ್ನ ಸೀಲ್ ಮಾಡಿಸ್ತಾರೆ. ಫೆನ್ಸ್ ಹಾಕಿಸಿ ಆ ಜಾಗವನ್ನ ಬಂದ್ ಮಾಡ್ತಾರೆ. ಆದ್ರೆ ಈ ನಿರ್ಧಾರಕ್ಕೂ ಮುನ್ನ ಮುಲಾಯಂ ಸಿಂಗ್ ಕೋರ್ಟ್ನಿಂದ ಯಾವ ಜುಡಿಷಿಯಲ್ ಆರ್ಡರ್ ಅನ್ನ ಕೂಡ ಪಡೆದಿರೋದಿಲ್ಲ. ತನ್ನ ಪಾಡಿಗೆ ನಡೀತಾ ಇದ್ದ ಪೂಜೆ ಕಾರ್ಯಗಳಿಗೆ ಸಡನ್ ಆಗಿ ಬ್ರೇಕ್ ಬಿದ್ದಿದ್ರಿಂದ ವ್ಯಾಸ ಕುಟುಂಬ ಕೋರ್ಟ್ ಮೊರೆ ಹೋಗುತ್ತೆ. ಶೈಲೇಂದ್ರ ವ್ಯಾಸ್ ಈ ವಿಚಾರವನ್ನ ಕೋರ್ಟ್ನಲ್ಲಿ ಪ್ರಸ್ತಾಪಿಸ್ತಾರೆ. ಆಗ ಎದುರು ಪಕ್ಷ ಆಗಿದ್ದ ಮಸೀದಿ ಕಮಿಟಿ ಒಂದು ಹೇಳಿಕೆಯನ್ನ ನೀಡುತ್ತೆ. ಅದೇನಂದ್ರೆ ಅಲ್ಲಿ ಯಾವುದೇ ಪೂಜೆಗಳು ನಡೀತಾ ಇರ್ಲಿಲ್ಲ ಅಂತ. ಅಲ್ಲಿಂದ ಶುರುವಾಗುತ್ತೆ ಜ್ಞಾನವಾಪಿಯ ಜಟಾಪಟಿ. ಮಂದಿರದ ಮೂಲ ಏನು ಅನ್ನೋದರ ಹುಡುಕಾಟ ಶುರುವಾಗುತ್ತೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ನೂರ ಎಪ್ಪತ್ತು ಹಾಗೂ ಸಾವಿರದ ನೂರ ಎಂಬತ್ತೊಂಬತ್ತರ ಕಾಲಘಟ್ಟದಲ್ಲಿ ಮಹಾರಾಜ ಜಯಚಂದ್ರ ಜ್ಞಾನವಾಪಿ ದೇಗುಲವನ್ನ ನಿರ್ಮಿಸಿದ್ದ ಅನ್ನೋದು ಬೆಳಕಿಗೆ ಬರುತ್ತೆ. ಬಳಿಕ ಭಾರತಕ್ಕೆ ದಂಡೆತ್ತಿ ಬಂದ ಔರಂಗಜೇಬ್ ಸಾವಿರದ ಆರುನೂರ ಅರವತ್ತೊಂಬತ್ತರ ಕಾಲದಲ್ಲಿ ಆ ದೇಗುಲವನ್ನ ನಿರ್ನಾಮ ಮಾಡಿ ಮಸೀದಿ ಕಟ್ಟಿದ್ದು ಗೊತ್ತಾಗುತ್ತೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಅಲ್ಲಿ ಧ್ವಂಸಗೈದ ವಿಗ್ರಹಗಳು, ಚಿಹ್ನೆಗಳು ಎಲ್ಲವೂ ಇವೆ ಅಂತ ವ್ಯಾಸ ಕುಟುಂಬ ತಿಳಿಸುತ್ತೆ. ಆದ್ರೆ ಆ ಜಾಗವನ್ನ ಮುಲಾಯಂ ಸಿಂಗ್ ಸೀಲ್ ಮಾಡಿಸಿದ್ರಿಂದ ಅದರ ಒಳಗೆ ಹೋಗಿ ಪರಿಶೀಲನೆ ನಡೆಸೋದಕ್ಕೆ ಸುದೀರ್ಘ ಸಮಯ ಬೇಕಾಗುತ್ತೆ.
ಅದ್ಯಾವಾಗ ಸರ್ವೆ ಕಾರ್ಯಗಳಿಗೆ ಕೋರ್ಟ್ ಸಮ್ಮತಿ ನೀಡಿ ವೈಜ್ಞಾನಿಕ ಸರ್ವೆ ನಡೆಸಲಾಗುತ್ತೋ ಅವಾಗ್ಲೇ ನೋಡಿ ನಿಜ ಗೊತ್ತಾಗೋದು. ಒಂದಲ್ಲ ಎರಡಲ್ಲ, ಅಲ್ಲಿ ಭವ್ಯವಾದ ಮಂದಿರ ಇತ್ತು ಅನ್ನೋದಕ್ಕೆ ಕಣ್ಣು ಹಾಯಿಸಿದಲ್ಲೆಲ್ಲ ಸಾಕ್ಷಿಗಳು ಕಾಣಿಸುತ್ತವೆ ಅಂತ ಸರ್ವೆ ನಡೆಸಿರೋ ಪುರಾತತ್ವ ಇಲಾಖೆ ತಿಳಿಸುತ್ತೆ. ಎಂಟ್ನೂರಕ್ಕೂ ಅಧಿಕ ಪುಟಗಳ ರಿಪೋರ್ಟ್ನಲ್ಲಿ ತಾವು ಕಂಡ ಸತ್ಯಗಳು ಹಾಗೂ ಸಾಕ್ಷಿಗಳು ಎಲ್ಲವನ್ನ ಪಿನ್ ಟು ಪಿನ್ ದಾಖಲಿಸ್ತಾರೆ ಸರ್ವೆ ನಡೆಸಿದ ಪುರಾತತ್ವ ಇಲಾಖೆಯವರು. ಇಷ್ಟೆಲ್ಲ ಆಗೋದಕ್ಕೆ ಬೇಕಾಗಿದ್ದು ಬರೋಬ್ಬರಿ ಮೂವತ್ತೊಂದು ವರ್ಷಗಳು. ಈ ಮೂವತ್ತೊಂದು ವರ್ಷಗಳ ಸುದೀರ್ಘ ಜರ್ನಿಗೆ ಕಾರಣ ಆಗಿದ್ದು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಸಿಎಂ ಆಗ್ತಾ ಇದ್ದಂತೆ ಮುಲಾಯಂ ಸಿಂಗ್ ಜ್ಞಾನವಾಪಿಯಲ್ಲಿ ಪೂಜೆಯನ್ನ ಸ್ಟಾಪ್ ಮಾಡಿಸಿರ್ತಾರಂತೆ. ನಾವಾಗ್ಲೇ ಹೇಳಿದ ಹಾಗೆ ಈ ಕ್ರಮಕ್ಕೆ ಕೋರ್ಟ್ ಆರ್ಡರ್ ಇರ್ಲಿಲ್ಲ ಅಂತ. ಆದ್ರೆ ತಮ್ಮ ನಡೆಯನ್ನ ಸಮರ್ಥಿಸಿಕೊಳ್ಳೋ ಮುಲಾಯಂ ಸಿಂಗ್ ಯಾದವ್ ಕೊಟ್ಟ ಕಾರಣ ಏನಂದ್ರೆ ಅಲ್ಲಿ ಪೂಜೆ ನಡೆಸೋದ್ರಿಂದ ಲಾ ಅಂಡ್ ಆರ್ಡರ್ಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ. ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ ಈ ಅಂಡರ್ಸ್ಟ್ಯಾಂಡಿಂಗ್ ನಿಂದಲೇ ಅವರಿಗೆ ಸಾಕಷ್ಟು ಮತಗಳು ಬಂದಿತ್ತು ಅಂತ ಹೇಳಲಾಗುತ್ತೆ. ಆದ್ರೆ ಜ್ಞಾನವಾಪಿ ದೇಗುಲವನ್ನ ಆರಾಧಿಸುವವರು ಅಂದು ಮುಲಾಯಂಗೆ ವೋಟ್ ಹಾಕಿದ್ರು ಅನ್ನೋದು ಅಚ್ಚರಿಯ ವಿಚಾರ. ಇನ್ನು ಅಯೋಧ್ಯ ವಿಚಾರಕ್ಕೆ ಬಂದ್ರಂತೂ ಮುಲಾಯಂರನ್ನ ರಾಮ ಭಕ್ತರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಲಾಯಂ ಸಿಂಗ್ ಮೊದಲ ಬಾರಿಗೆ ಉತ್ತರ ಪ್ರದೇಶದ ಸಿಎಂ ಆಗಿ ಆಯ್ಕೆಯಾಗಿರ್ತಾರೆ. ಅದರ ಮುಂದಿನ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಶ್ವ ಹಿಂದೂ ಪರಿಷತ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಿಸುವ ಸಂಕಲ್ಪವನ್ನ ತೊಟ್ಟಿರುತ್ತೆ. ಇದರ ಸಲುವಾಗಿ ಕರಸೇವಕರಿಂದ ರ್ಯಾಲಿ, ಆಂದೋಲನಗಳು ನಡೀತಾ ಇರುತ್ತವೆ. ವಿವಾದಿತ ಸ್ಥಳದಲ್ಲಿ ಕರಸೇವಕರಿಂದ ದೊಡ್ಡ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿರುತ್ತೆ. ಆಗ ಇದೇ ಮುಲಾಯಂ ಸಿಂಗ್ ಯಾದವ್ ಉತ್ತರ ಪ್ರದೇಶ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂದ ಇಪ್ಪತ್ತೆಂಟು ಸಾವಿರ ಪೊಲೀಸರನ್ನ ನಿಯೋಜಿಸಿ ಅಲ್ಲಿ ಕಾರ್ಯಕ್ರಮವನ್ನ ನಡೆಯದಂತೆ ಬಹಳ ಎಚ್ಚರಿಕೆಯನ್ನ ವಹಿಸಿರ್ತಾರೆ. ಅಯೋಧ್ಯೆ ಮೇಲೆ ಒಂದು ಹಕ್ಕಿ ಹಾರೋದಕ್ಕೂ ಬಿಡೋದಿಲ್ಲ ಅಂತ ಘಂಟಾಘೋಷವಾಗಿ ಹೇಳಿರ್ತಾರೆ. ಮುಲಾಯಂರ ಸೆಲೆಕ್ಟೆಡ್ ನೀತಿ ಕರಸೇವಕರನ್ನ ಕೆರಳಿಸುತ್ತೆ. ಅಲ್ಲಿ ಹಾಕಲಾಗಿದ್ದ ಬ್ಯಾರಿಕೇಡ್ಗಳನ್ನ ದಾಟಿ ಬರುವ ಕರಸೇವಕರು ಕೇಸರಿ ಧ್ವಜವನ್ನ ಹಾರಿಸಿ ಶ್ರೀರಾಮನ ಪರ ಘೋಷಣೆಗಳನ್ನ ಕೂಗ್ತಾರೆ. ಇದರಿಂದ ರೊಚ್ಚಿಗೇಳೋ ಮುಲಾಯಂ ಸಿಂಗ್ ಯಾದವ್ ಕರಸೇವಕರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಫೈರಿಂಗು ಕೂಡ ಆರ್ಡರ್ ಕೊಡ್ತಾರೆ. ಈ ಫೈರಿಂಗ್ ನಲ್ಲಿ ಸುಮಾರು ಇಪ್ಪತ್ತು ಕರಸೇವಕರನ್ನ ಕೊಲ್ಲಲಾಗಿದೆ ಅನ್ನೋ ಅಫಿಷಿಯಲ್ ಡಾಕ್ಯುಮೆಂಟ್ ಇದೆ. ಅಂದಹಾಗೆ ಈ ದಾಖಲೆಗಳೆಲ್ಲ ರೆಕಾರ್ಡ್ ಆಗಿರೋದು ಐ ವಿಟ್ನೆಸ್ ಹೇಳಿದ ಆಧಾರದ ಮೇಲೆ. ಇದಕ್ಕಿಂತ ಭಯಾನಕ ವಿಚಾರಗಳನ್ನ ಬಿಚ್ಚಿಡೋದು ಅಯೋಧ್ಯ ಮೂಲದ ಪತ್ರಕರ್ತರೊಬ್ಬರು. ಅವರು ಹೇಳೋ ಪ್ರಕಾರ ಹೆಲಿಕಾಪ್ಟರ್ ಮೂಲಕವೂ ಫೈರಿಂಗ್ ಮಾಡಿ ಸಾಕಷ್ಟು ಕರಸೇವಕರನ್ನ ಕೊಲ್ಲಲಾಗಿತ್ತು ಅಂತ. ಈ ಹೊತ್ತಲ್ಲೇ ನೋಡಿ ರಾಮ ಭಕ್ತರು ಎಂದೂ ಮರೆಯದ ಕೊಠಾರಿ ಸಹೋದರರನ್ನ ಕೊಲ್ಲಲಾಗಿದ್ದು. ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಕೊಠಾರಿ ಸಹೋದರರು ಕೇಸರಿ ಧ್ವಜವನ್ನ ಹಾರಿಸಿದ್ದನ್ನ ನೋಡಿದ್ದ ಪೊಲೀಸರು ಅವರನ್ನ ಟಾರ್ಗೆಟ್ ಮಾಡಿರ್ತಾರೆ. ಹೇಗೂ ಸಿಎಂ ಮುಲಾಯಂ ಹೇಳಿದ್ದಾರಲ್ಲ, ಏನೇ ಆದ್ರೂ ಅವರೇ ನೋಡ್ಕೊಳ್ತಾರೆ ಅಂತ ರಾಮ್ ಕುಮಾರ್ ಕೊಠಾರಿ ಹಾಗೂ ಶರತ್ ಕುಮಾರ್ ಕೊಠಾರಿಯನ್ನ ಗುಂಡಿಟ್ಟು ಕೊಲ್ಲಲಾಗುತ್ತೆ.
ಕೆಲವು ಮೂಲಗಳ ಪ್ರಕಾರ ಪಾಯಿಂಟ್ ಬ್ಲಾಂಕ್ ರೇಂಜ್ ನಲ್ಲಿ ಅವರಿಬ್ಬರನ್ನ ಕೊಂದಿರ್ತಾರೆ ಪೊಲೀಸರು. ಇದು ಕರಸೇವಕರ ಆಕ್ರೋಶವನ್ನ ಮುಗಿಲು ಮುಟ್ಟುವಂತೆ ಮಾಡುತ್ತೆ. ಅದೇನೇ ಆದ್ರೂ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ನಿರ್ಮಿಸೇ ನಿರ್ಮಿಸ್ತೀವಿ ಅನ್ನೋ ಪಣ ತೊಡುವಂತೆ ಮಾಡುತ್ತೆ. ಈ ಘಟನೆ ಬಳಿಕ ಎಲೆಕ್ಷನ್ ನಡೆದಾಗ ಮುಲಾಯಂ ಸಿಂಗ್ ಯಾದವ್ ಅಧಿಕಾರವನ್ನ ಕಳೆದುಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಜೆಪಿಯ ಕಲ್ಯಾಣ್ ಸಿಂಗ್ ನೂತನ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರ ಘಟನೆ ಬಳಿಕ ಮತ್ತೆ ಉತ್ತರ ಪ್ರದೇಶ ಸರ್ಕಾರ ಪತನವಾಗುತ್ತೆ. ಸರಿಸುಮಾರು ಒಂದು ವರ್ಷಗಳ ಕಾಲ ರಾಷ್ಟ್ರಪತಿ ಆಡಳಿತ ಇರುತ್ತೆ. ಅದಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮತ್ತೆ ಸಿಎಂ ಕುರ್ಚಿಯನ್ನ ಅಲಂಕರಿಸೋದು ಇದೇ ಸಮಾಜವಾದಿ ಸ್ಥಾಪಕ ಮುಲಾಯಂ ಸಿಂಗ್ ಯಾದವ್. ಇಲ್ಲಿ ಎರಡು ವಿಚಾರಗಳನ್ನ ಪ್ರಮುಖವಾಗಿ ಗಮನಿಸಬಹುದು. ಅದೇನಂದ್ರೆ, ಮೊದಲ ಬಾರಿ ಸಿಎಂ ಆದಾಗ ಮುಲಾಯಂ ಸಿಂಗ್ ಯಾದವ್ ಟಾರ್ಗೆಟ್ ಮಾಡಿದ್ದು ಅಯೋಧ್ಯ ರಾಮ ಮಂದಿರವನ್ನ. ಎರಡನೇ ಬಾರಿ ಸಿಎಂ ಆಗಿ ಆಯ್ಕೆ ಆಗ್ತಾ ಇದ್ದಂತೆ ಮೊದಲು ಟಾರ್ಗೆಟ್ ಮಾಡೋದು ಜ್ಞಾನವಾಪಿ ದೇಗುಲವನ್ನ. ಅಲ್ಲಿಗೆ ಯಾವ ವಿಚಾರವನ್ನ ಮುಂದಿಟ್ಟುಕೊಂಡ್ರೆ ನಾನು ಸಿಎಂ ಆಗ್ಬೋದು ಅನ್ನೋ ಲೆಕ್ಕಾಚಾರವನ್ನ ಅಂದೇ ಮುಲಾಯಂ ಸಿಂಗ್ ಯಾದವ್ ಮಾಡಿದ್ರು ಅನ್ನೋದನ್ನ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಅಲ್ಲದೆ ಒಂದು ಸಲ ಓಲೈಕೆ ರಾಜಕಾರಣದಿಂದ ಸಿಎಂ ಸ್ಥಾನ ಸಿಕ್ಕಿದ್ದು ಗೊತ್ತಾಗ್ತಾ ಇದ್ದಂತೆ ಮತ್ತೆಂದು ಮುಲಾಯಂ ತಮ್ಮ ನಿಲುವನ್ನ ಬದಲಿಸಲೇ ಇಲ್ಲ ಅನ್ನೋದು ಅವರ ರಾಜಕೀಯ ಹಾದಿಯನ್ನ ನೋಡ್ತಾ ಹೋದ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಎರಡನೇ ಬಾರಿ ಸಿಎಂ ಆದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮತ್ತೆ ಕುರ್ಚಿ ಕೈತಪ್ಪುತ್ತೆ. ಅದಾದ ನಂತರ ಉತ್ತರ ಪ್ರದೇಶ ಜನರು ಸಾಕಷ್ಟು ಮುಖ್ಯಮಂತ್ರಿಗಳನ್ನ ನೋಡ್ತಾರೆ. ಮತ್ತೆ ಮುಲಾಯಂ ಕೈಗೆ ಅಧಿಕಾರ ಸಿಕ್ಕೋದು ಎರಡ್ ಸಾವಿರದ ಮೂರರಲ್ಲಿ, ಸುಮಾರು ಹತ್ತು ವರ್ಷಗಳ ಬಳಿಕ. ಈಗ ಮುಲಾಯಂ ಸಿಂಗು ಜ್ಞಾನವಾಪಿ ಮತ್ತು ಅಯೋಧ್ಯ ರಾಮ ಮಂದಿರಕ್ಕೂ ಇದ್ದ ಸಂಬಂಧ ಎಂತದ್ದು ಅನ್ನೋದನ್ನ ನೋಡಿದ್ರಿ. ಈಗ ಮುಲಾಯಂ ಹೀರೋನಾ ವಿಲನ್ನ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಸಮಾಜವಾದಿ ಪಕ್ಷ ಅಂತ ಹೆಸರಿಟ್ಟುಕೊಂಡವರು ಸತ್ಯವನ್ನ ಮರೆ ಮಾಚಿದ್ಯಾಕೆ? ಕೋಟ್ಯಂತರ ಹಿಂದೂಗಳ ಭಾವನೆಗಳನ್ನ ಕೆಣಕಿದ್ರು ತಾವು ಗೆಲ್ಲಬಹುದು ಅನ್ನೋ ಧೈರ್ಯ ಬಂದಿದ್ದು ಎಲ್ಲಿಂದ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಸಮಾಜವಾದ ಅಂದ್ರೆ ಎಲ್ಲಾ ಧರ್ಮ ಎಲ್ಲಾ ವರ್ಗಗಳ ಪರ ದನಿಯಾಗೋದು ಅಂತ. ಬಹುಸಂಖ್ಯಾತರ ದೇಶದಲ್ಲಿ ಬಹುಸಂಖ್ಯಾತರನ್ನ ತುಳಿಯೋದು ಯಾವ ಜಾತ್ಯತೀತತೆ ಅನ್ನೋದು ಬಹುತೇಕ ಭಾರತೀಯರ ಬಹುಕಾಲದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.